ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, Bigg boss Kannada ಸೀಸನ್ ಹನ್ನೊಂದರಲ್ಲಿ ಈ ವಾರ ಜೋಡಿ ಟಾಸ್ಕ್ ಚಾಲ್ತಿಯಲ್ಲಿದೆ. ಅಣ್ಣ ತಂಗಿ ಅಂತಿದ್ದರೂ ಕಿತ್ತಾಡಿಕೊಂಡು ಮುನಿಸಿಕೊಂಡಿದ್ದ Chaitra Kundapura ಹಾಗೂ ಶಿಶಿರ್ ಅನ್ನೇ Bigg boss ಜೋಡಿ ಮಾಡಿಬಿಟ್ಟಿದ್ದಾರೆ. ಶಿಶಿರ್ ಜೋಡಿಯಾದಾಗ Chaitra Kundapura ಖುಷಿಯಾಗಿಯೇ ಇದ್ದರು. ತಂಗಿಗಾಗಿ ತಾವು ನಾಮಿನೇಟ್ ಆಗಿ Chaitra Kundapura ಅವರನ್ನೇ ಸೇಫ್ ಮಾಡಿ ಶಿಶಿರ್ ದೊಡ್ಡತನ ಮೆರೆದಿದ್ರು. ಇಂತಿಪ್ಪ ಶಿಶಿರ್ಗೆ Chaitra Kundapura ಕೈ ಕೊಟ್ಟಿದ್ದಾರೆ. ನೂರು ಪಾಯಿಂಟ್ಸ್ ಹಾಗೂ ತ್ರಿವಿಕ್ರಮ್ ಜೋಡಿಯಾಗುವ ಸಲುವಾಗಿ ಶಿಶಿರ್ ಬೆನ್ನಿಗೆ Chaitra Kundapura ಚೂರಿ ಇರಿದಿದ್ದಾರೆ. ಪರಿಣಾಮ Chaitra Kundapura ವಿರುದ್ಧ ಶಿಶಿರ್ ಸಿಡಿದೆದ್ದಿದ್ದಾರೆ. ಸಿಟ್ಟಿನಲ್ಲಿ ಶಿಶಿರ್ ಕೂಗಾಡಿಬಿಟ್ಟಿದ್ದಾರೆ. ಜೋಡಿ ಟಾಸ್ಕ್ ಚಾಲ್ತಿಯಲ್ಲಿದ್ದ ವೇಳೆ Bigg boss ಮೆಗಾ ಟ್ವಿಸ್ಟ್ ಕೊಟ್ಟರು. ಕ್ಯಾಪ್ಟನ್ ತ್ರಿವಿಕ್ರಮ್ ವಿಚಾರವಾಗಿ ಮಹಿಳಾ ಸ್ಪರ್ಧಿಗಳ ಮುಂದೆ Bigg boss ಹೊಸ ಆಫರ್ ಮುಂದಿಟ್ಟರು. ಅದೇನಪ್ಪ ಅಂದರೆ, ಈ ವಾರದ ಟಾಸ್ಕ್ಗಳಲ್ಲಿ ಒಬ್ಬ ಟ್ರಂಪ್ ಕಾರ್ಡ್ ಆಟಗಾರನನ್ನ ಪರಿಚಯಿಸ್ತಾ ಇದ್ದೇವೆ. ಈ ಟ್ರಂಪ್ ಕಾರ್ಡ್ ಆಟಗಾರ ಟಾಸ್ಕ್ ಪ್ರವೇಶಿಸುವಾಗಲೇ ನೂರು ಅಂಕ ಹೊಂದಿರುತ್ತಾರೆ. ಟ್ರಂಪ್ ಆಟಗಾರ ಬೇರೆ ಯಾರೂ ಅಲ್ಲ, ತ್ರಿವಿಕ್ರಮ್. ಅವರಿಗೆ ಜೋಡಿಯ ಅಗತ್ಯವಿದೆ. ನೀವು ನಿಮ್ಮ ಜೋಡಿ ಮುರಿದು ಹೊಸ ಟ್ರಂಪ್ ಕಾರ್ಡ್ ಆಟಗಾರನ ಜೋಡಿಯಾಗಲು ಬಯಸ್ತೀರಾ? ನಿಮ್ಮ ವೈಯಕ್ತಿಕ ಆಟ, ಈ ಮನೆಯಲ್ಲಿ ಉಳಿಯುವಿಕೆ, ಮುಂದಿರುವ ಕ್ಯಾಪ್ಟನ್ಸಿ ಪರಿಗಣಿಸಿ ಉತ್ತರ ನೀಡಿ ಎಂದು ಎಲ್ಲ ಮಹಿಳಾ ಸ್ಪರ್ಧಿಗಳಿಗೆ Bigg boss ಹೇಳಿದರು. ನನಗೆ ಟ್ರಂಪ್ ಕಾರ್ಡ್ ಅಗತ್ಯವಿದೆ. ಸುರೇಶ್ ಅವರ ಕಾಲಿಗೆ ಏಟಾಗಿದೆ. ಈ ಮನೆಯಲ್ಲಿ ಸರ್ವೈವಲ್ ಅಗತ್ಯ. ಈ ಆಪ್ಷನ್ನನ್ನು ನಾನು ಇಷ್ಟಪಟ್ಟು ತೆಗೆದುಕೊಳ್ತೇನೆ ಎಂದರು ಅನುಷಾ ರೈ. ಇನ್ನು ಮಂಜು ಅವರಲ್ಲಿ ತುಂಬ ಸ್ಟ್ರಾಟಜಿ ಓಡಾಡಿರುತ್ತೆ. ಅವರಿಗೆ ಬೇಕಾಗಿರುವ ಗುಂಪಿನ ಜೊತೆ ಮಾತ್ರ ಭೇದ ಭಾವ ಮಾಡ್ತಾರೆ. ನನ್ನ ಉಳಿಯುವಿಕೆ ಅಂತ ಬಂದಾಗ ನಾನು ಜೋಡಿ ಮುರಿದು ಹೋಗ್ತೇನೆ. ಕಳೆದ ವಾರ ನನಗೆ ಮೋಸ ಆಯಿತು. ನಾನು ಅವರ ಮೇಲಿಟ್ಟಿದ್ದ ನಂಬಿಕೆ ಮುರಿದ ಕಾರಣ ನಾನೂ ಕ್ಯಾಪ್ಟನ್ಸಿಯಲ್ಲಿ ಮುಂದುವರಿಯಬೇಕು, ಈ ಮನೆಯಲ್ಲಿ ಉಳಿಯಬೇಕು ಅಂದರೆ ಹೋಗ್ತೇನೆ ಅಂತ ಭವ್ಯಗೌಡ ಕೂಡ ಹೇಳಿದರು. ಕ್ಯಾಪ್ಟನ್ ಅನ್ನೋದಕ್ಕಿಂತ ಹೆಚ್ಚಾಗಿ ತ್ರಿವಿಕ್ರಮ್ ದೈಹಿಕವಾಗಿ ಮಾನಸಿಕವಾಗಿ ಬಹಳ ಗಟ್ಟಿಯಾಗಿರುವಂತಹ ವ್ಯಕ್ತಿ. ಯಾರು ಜೋಡಿಯಾದರೂ ಕೂಡ ಅವರು ಅದ್ಭುತವಾದ ಆಟಗಾರರಾಗಿರುತ್ತಾರೆ. ಆಯ್ಕೆಯನ್ನು ಒಪ್ಪುತ್ತೇನೆ ಎಂದು Chaitra Kundapura ಸಹ ಸಮ್ಮತಿ ಸೂಚಿಸಿದರು. ಹಾಗೆ ಗೌತಮಿ ಜಾಧವ್ ಸಹ ಆಪ್ಷನ್ ಒಪ್ಪಿಕೊಂಡ್ರು. ನಾಲ್ಕು ಜನ ಅಂದರೆ ಅನುಷಾ ರೈ, ಭವ್ಯಗೌಡ, Chaitra Kundapura ಹಾಗೂ ಗೌತಮಿ ಜಾಧವ್ ತಮ್ಮ ಜೋಡಿ ಮುರಿದು ತ್ರಿವಿಕ್ರಮ್ ಜೊತೆ ಜೋಡಿಯಾಗಲು ಆಸಕ್ತಿ ತೋರಿಸಿದರು. ಆದರೆ ಐಶ್ವರ್ಯ ಸಿಂಧೋಗಿ ಹಾಗೂ ಮೋಕ್ಷಿತಾ ಪೈ ಮಾತ್ರ Bigg boss ಕೊಟ್ಟ ಆಫರ್ನ ಒಪ್ಪಿಕೊಳ್ಳಲಿಲ್ಲ. ನನಗೆ ನನ್ನ ಜೋಡಿಯನ್ನೇ ಮುರಿದು ಹೋಗಲು ಇಷ್ಟವಿಲ್ಲ ಅಂತ ಐಶ್ವರ್ಯ ಸಿಂಧೋಗಿ ನೇರವಾಗಿ ಹೇಳಿದರು. ಇನ್ನು ವೈಯಕ್ತಿಕವಾಗಿ ತ್ರಿವಿಕ್ರಮ್ ಅವರೊಂದಿಗೆ ಆಡಲು ನನಗೆ ಇಷ್ಟ ಇಲ್ಲ, ಕೆಲವೊಂದು ಸಲ ಫೇಕ್ ನಾಟಕೀಯ ಅನಿಸುತ್ತೆ ಅಂತ ಕೂಡ ಮೋಕ್ಷಿತಾ ಪೈ ಕಾರಣ ಕೊಟ್ಟರು. ನಾಲ್ವರು ತ್ರಿವಿಕ್ರಮ್ನ ಆಯ್ಕೆ ಮಾಡಿದ್ರು. ನಾಲ್ವರ ಪೈಕಿ ಒಬ್ಬರನ್ನ ತ್ರಿವಿಕ್ರಮ್ ಆಯ್ಕೆ ಮಾಡಿಕೊಳ್ಬೇಕಾಗಿತ್ತು. ಹೀಗಾಗಿ ತ್ರಿವಿಕ್ರಮ್ನ ನಾಲ್ವರು ಕೂಡ ಕನ್ವಿನ್ಸ್ ಮಾಡಬೇಕಿತ್ತು. ಈ ವೇಳೆ Chaitra Kundapura ನೀಡಿದ ಕಾರಣಗಳೇನು ಗೊತ್ತಾ?
ನಮ್ಮ ಬೋರ್ಡ್ನಲ್ಲಿ ನೂರ ಐವತ್ತು ಅಂಕ ಇದೆ. ಇಂಪ್ಯಾಕ್ಟ್ ಪ್ಲೇಯರ್ ಬರೋದ್ರಿಂದ ಇನ್ನೂರೈವತ್ತು ಅಂಕ ಆಗುತ್ತೆ ಅನ್ನೋದು ನನ್ನ ಯೋಚನೆ. ಈಗ ಸೆಕೆಂಡ್ ಲೀಡಿಂಗ್ನಲ್ಲಿ ಇದ್ದೇನೆ. ನಾನು ಈ ವಾರ ನಾಮಿನೇಟ್ ಆಗಿಲ್ಲ. ಮುಂದಿನ ವಾರ ಕ್ಯಾಪ್ಟನ್ ಆದರೆ ಇನ್ನೊಂದು ವಾರ ಎಕ್ಸ್ಟ್ರಾ ಸಿಗುತ್ತೆ, ಅದು ನನಗೆ ಪ್ಲಸ್ ಆಗುತ್ತೆ. ನಾನು ಮೂರು ಬಾರಿ ಕ್ಯಾಪ್ಟನ್ ತುತ್ತ ತುದಿಗೆ ವಾಪ ಹೋಗಿ ವಾಪಸ್ ಬಂದಿದ್ದೇನೆ. ಆರು ವಾರ ಕಂಟಿನ್ಯೂ ನಾಮಿನೇಟ್ ಆದವಳು ನಾನು. ಜೋಡಿಯಾಗುವಾಗ ಮಾನಸಿಕವಾಗಿ, ಭಾವನಾತ್ಮಕವಾಗಿ, ದೈಹಿಕವಾಗಿ ಗಟ್ಟಿಯಾಗಿರಿ ಎಂಬ ವಿಚಾರವನ್ನು Bigg boss ಹೇಳಿದ್ದರು. ಬಹುಶಃ ಮಾನಸಿಕ ಎಂಬ ವಿಚಾರವೂ ಬರಬಹುದು. ಕೀ ಟಾಸ್ಕ್ನಲ್ಲಿ ಅವರು ಹೇಳಿದ ಮಾತನ್ನು ನೆನಪಿನಲ್ಲಿಟ್ಟುಕೊಂಡು ನಾನು ತ್ರಿವಿಕ್ರಮನ ಆಯ್ಕೆ ಮಾಡಿದ್ದೇನೆ ಎಂದು Chaitra Kundapura ಹೇಳಿದರು. ಇದನ್ನು ಕೇಳಿ ಶಿಶಿರ್ ರೊಚ್ಚಿಗೆದ್ರು. ನಾನು ಫುಲ್ ಜೋಡಿಯಾದಾಗ ಮಾತುಗಳು ಸಖತ್ತಾಗಿ ಬರುತ್ತೆ, ಇದಕ್ಕಿಂತ ಜೋಡಿ ಇಲ್ಲ ಅಂತೆಲ್ಲ ಹೇಳ್ತಾರೆ. ಬರೀ ಮಾತು, ಇವರನ್ನು ನಂಬ್ತೀವಲ್ಲ ನಾವು, ನಮ್ಮ ಎಕಡ ತಗೊಂಡು ನಾವೇ ಹೊಡೆದುಕೊಳ್ಬೇಕು ಥೂ ಅಂತ ಶಿಶಿರ್ ತಮ್ಮ ಅಸಮಾಧಾನವನ್ನು ಹೊರಹಾಕಿದ್ರು. ಈ ಒಟ್ಟಾರೆ ಒಂದು ಬೆಳವಣಿಗೆ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಕಾಮೆಂಟ್ ಮಾಡಿ.